ಶ್ರೀನಿವಾಸಪುರ ತಾಲೂಕಿನ ಮುತಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳನ್ನು ತನಿಖೆ ನಡೆಸುವಂತೆ ಶ್ರೀನಿವಾಸಪುರ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಮನವಿ ಪತ್ರವನ್ನು ಸ್ವೀಕರಿಸಿದ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿ ಎಎನ್ ರವಿ ಧರಣಿ ನಿರತರ ಮನವಿಗೆ ಸ್ಪಂದಿಸಿ ಸೂಕ್ತ ತನಿಖೆ ನಡೆಸುವಂತೆ ಸರ್ವೆ ಮಾಡಲು ಸಂಬಂಧಿಸಿದ ನೌಕರರಿಗೆ ಹೇಳಿ ನಿಮ್ಮ ಅಭಿಪ್ರಾಯದಂತೆ ಶೀಘ್ರವಾಗಿ ಕೆಲಸ ಮಾಡುವಂತೆ ನೌಕರರಿಗೆ ಆದೇಶ ಮಾಡಿ ತಪ್ಪು ಮಾಡಿರುವ ಅಧಿಕಾರಿ ಯಾರೇ ಆದರೂ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ. ನಂತರ ಮಾತನಾಡಿದ ರಾಜ್ಯ ಅಧ್ಯಕ್ಷರು ಜೈ ಭೀಮ್ ಶ್ರೀನಿವಾಸ್, ಮುತಕಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಅಕ್ರಮಗಳು ನಡೆದಿದ್ದು, ಮುತಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಿಸಿ ರಸ್ತೆಯನ್ನೇ ಅಕ್ರಮವಾಗಿ ಮೂರು ಬಾರಿ ಈ ಖಾತೆ ಮಾಡಿ ಆಕ್ರಮಣ ಮಾಡಿದ್ದಾರೆ. ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ಮಾತಿಗೆ ಸ್ಪಂದಿಸಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಾನೇ ಖುದ್ದಾಗಿ ಭೇಟಿ ಮಾಡಿ ನಿಮಗೆ ಸಹಕಾರ ನೀಡುತ್ತೇನೆ ಎಂದು ಹೇಳಿದರು. ಆದ್ದರಿಂದ ಪ್ರತಿಭಟನಾ ಧರಣಿ ಕೈಬಿಡುತ್ತೇವೆ. ಸಮಯದೊಳಗೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಧರಣಿ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಜಿ ಗೋವಿಂದ ಗೌರವಾಧ್ಯಕ್ಷರು, ಕೃಷ್ಣಮೂರ್ತಿ ಕೆಜಿಎಫ್ ತಾಲೂಕು ಅಧ್ಯಕ್ಷರು, ರಾಜೇಶ್ ರಾಜ್ಯ ಅಧ್ಯಕ್ಷರು, ಶ್ರೀನಿವಾಸ್ ಶಿವಣ್ಣ ಪುರಸಭೆ ಮಾಜಿ ಸದಸ್ಯರು, ಮುಳವಾಗಿಲಪ್ಪ ಶ್ರೀನಿವಾಸಪುರ, ವೆಂಕಟೇಶ್ ಉಪಸ್ಥಿತರಿದ್ದರು.
ನಾವು ನಾವು ಎಲ್ಲರೂ ಬಹಳ
ಇದರಲ್ಲಿ ಸಮುದಾಯ ಇಂಪಾರ್ಟೆಂಟ್ ಅಲ್ಲ, ಸಮುದಾಯ ನನಗೆ ಮುಖ್ಯ ಅಲ್ಲ. ನನಗೇನಂದ್ರೆ ಸಮಸ್ಯೆ ಬಗೆಹರಿಸಬೇಕು.
ಸಮಸ್ಯೆ ಅದಕ್ಕೆ ಬೇರೆ ಬೇರೆ ಮುಖಗಳು.
ఎవరు మాట్లాడి చూడప్ప బాగా తీసుకో పాప చూడప్ప ఇది ఎన్నిద్దరులే ఏళ్ళ ముచ్చలు గణపతి నీళ్ళు ఎత్తుపోయి చూసుకో చూడలే బాగా వీళ్ళు వచ్చినప్పా వీళ్ళు వచ్చింది.
ಹಂಗಾಗಿ ನಿಮ್ಮ ಮನಸ್ಸಲ್ಲಿ ಒಂದು ಆಕ್ರೋಶ ಇದೆ, ಅದನ್ನ ನೀವು ಹೊರಹಾಕ್ತಾ ಇದ್ದೀರಿ, ನಾವು ಅದನ್ನು ಸ್ವೀಕರಿಸಬೇಕು.
ನಾವು ಕಾನೂನು ಅಡಿಯಲ್ಲೇ ಮೊದಲು ಪಂಚಾಯತಿ ಕೊಟ್ಟಿದ್ದೀವಿ, ಮತ್ತೆ ನಿಮಗೆ ಕೊಟ್ಟಿದ್ದೀನಿ.
ನೀವು ಅಗ್ರೆಸಿವ್ ಆಗಿ ಏನು ಹೊರ ಹಾಕ್ತೀರೋ ಅಷ್ಟೇ ಅಗ್ರೆಸಿವ್ ಆಗಿ ನಾವು. ಜೈ ಭೀಮ್ ಶ್ರೀನಿವಾಸ್ ಅವರು ಸಂಸ್ಥಾಪಕ ಅಧ್ಯಕ್ಷರು. ಇವರು ಶ್ರೀನಿವಾಸಪುರ ತಾಲೂಕು ಮುತ್ತುಪಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಒಂದು ಸರ್ಕಾರಿ ಸಿಸಿ ರಸ್ತೆಗೆ ಈ ಖಾತೆಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿರ್ತಾರೆ. ದಯಮಾಡಿ ಅದನ್ನು ನೀವು ರದ್ದುಪಡಿಸಬೇಕು ಅಂತ ನನ್ನ ಗಮನಕ್ಕೆ ಇವರು ತಂದಿದ್ದಾರೆ. ಈ ಹಿಂದೆ ನನ್ನ ಗಮನಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂತ ಈಗಾಗಲೇ ಪ್ರಿಲಿಮಿನರಿ ನಾವು ಏನು ಮೂವ್ಮೆಂಟ್ಸ್ ಏನಿದೆ ಅದನ್ನು ಮಾಡಿದ್ದೀವಿ. ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ನಾವು ಈಗಾಗಲೇ ರಿಪೋರ್ಟ್ಸ್ ಕೇಳಿದ್ದೀವಿ. ಅವರು ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ.
ಅದರ ಆಧಾರದ ಮೇಲೆ ನಾವೀಗ ಅಲ್ಲಿ ಹೋಗಿ ಸರ್ವೆ ಮಾಡಿಸ್ಬೇಕಾಗಿದೆ. ಸರ್ವೆ ಮಾಡಿಸಿ ಇದರ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇವರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಆದರೆ ಈಗ ಏನಾಗ್ತದೆ, ನಾಲ್ಕನೇ ತಾರೀಕಿಂದ ಎಲ್ರಿಗೂ ಗೊತ್ತಿರೋ ರೀತಿಯಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಪಂಚಾಯತ್ ಸಿಬ್ಬಂದಿಗಳು ಎಲ್ಲರೂ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಏನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದ್ರೆ, ಅತ್ಯಂತ ಪ್ರಮುಖವಾಗಿ ಮುತುಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಅಕ್ರಮಗಳಾಗಿರ್ಬೋದು, ಜೊತೆಗೆ ಏನು ಆ ಗ್ರಾಮದಲ್ಲಿ ಸಿ ಸಿ ರಸ್ತೆಗೆ ಈ ಸ್ವತ್ತು ಖಾತೆಯನ್ನ ಆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡಿಕೊಟ್ಟಿರ್ತಾರೆ. ಅದನ್ನ ವಿರೋಧಿಸಿ ಏನು ಈಗಾಗಲೇ ಏನು ಪಂಚಾಯತಿ ಅಧಿಕಾರಿಗಳು ಈ ಸ್ವತ್ತನ್ನು ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ಇಪ್ಪತ್ತು ದಿನ ಹಿಂದ್ಗಡೆ ಮನವಿ ಪತ್ರಗಳು ಕೂಡ ಕೊಟ್ಟಿದ್ವಿ. ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯ ಕೊಡ್ದಿರೋ ಸಂದರ್ಭದಲ್ಲಿ ಇವತ್ತು ನಾವು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಸರ್ಕಾರಿ ಸಿ ಸಿ ರಸ್ತೆ ಆಗಿರುತ್ತೆ, ಓಡಾಡುವ ಸಿ ಸಿ ರಸ್ತೆಗೆ ಈ ಸ್ವತ್ತು ಖಾತೆಗಳನ್ನ ಮೂರು ಮೂರು ಈ ಸ್ವತ್ತು ಖಾತೆಗಳು ಮಾಡಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಇವ್ರ ಜವಾಬ್ದಾರಿ ಇದೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಏನು ನಮಗೆ ತಹಶೀಲ್ದಾರ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಒಂದು ಮಾತನ್ನು ಕೊಟ್ಟಿದ್ದಾರೆ. ಇನ್ನೇನು ಒಂದು ಹತ್ತು ದಿನದಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಹಿಂದಕ್ಕೆ ತೆಗೆದುಕೊಡ್ತಾ ಇದ್ದೀವಿ. ಒಂದು ವೇಳೆ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಹತ್ತು ದಿನ ಆದ್ಮೇಲೆ ಇದೇ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಆಗ್ರಹ ಮಾಡುತ್ತೆ.
ಹೇಳಿ ಹೇಳಿ
ಈಗ ನೀವು ಹೇಳ್ತಾ ಇದ್ದೀರಿ, ನಿಮ್ಮ ಮೇಲೆ ನಂಬಿಕೆ ಇದೆ, ಮಾಡ್ತೀರಿ.
thank you.
ಮಾಡಿಲ್ಲ ಅಂತಂದ್ರೆ ಪಕ್ಷದಲ್ಲಿ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅನಿರ್ದಿಷ್ಟ ಕಾಲದಲ್ಲಿ ಇಲ್ಲಿ ಹಮ್ಕೋಲ ಹಮ್ಕೋಬೇಕಾಗುತ್ತೆ.
ಮಾಡಿಲ್ಲ ಅಂತಂದ್ರಲ್ಲ, ಆಯ್ತು.
ಮಾಡಿಲ್ಲ ಅಂತಂದ್ರೆ ನಾವೆಲ್ಲ ಇಲ್ಲೇ ಊಟ, ಇಲ್ಲೇ ತಿಂಡಿ, ಇಲ್ಲೇ ಮಲಗ್ತೀವಿ.
ಈಗ ನಾವು ಮಾಡ್ಕೊಡ್ತೀವಿ ಅಂದ್ಮೇಲೆ ಮಾಡ್ಲಿಲ್ಲ ಅಂತಂದ್ಮೇಲೆ ನೀವು ಬಿಡ್ತೀರಾ?
ಒಂದು ಕೆಲಸ ಆಗಿಲ್ಲ ಹಾ ಅದು ಅದು ಹಿಂದೆ ಹಾಂ ಹಾಂ ಇದು ನಾವು ನಾವು ನಿಮಗೆ ಹ್ಞೂ
ಮಾಡ ಮಾಡ್ತೀರಿ. ಅದನ್ನೇ ನೀವು ಹೇಳ್ಬೇಕಾಗಿಲ್ಲ, ನಮ್ಗೆ ಅದು ಅರ್ಥ ಇದೆ, ಗೊತ್ತಿದೆ ನಮಗೆ. ಮುಂದೆ ನಾವು ಯಾವ ರೀತಿ ಪರಿಣಾಮ ಎದುರಿಸಬೇಕಾಗಿತ್ತು ನಮ್ಗೆ ಗೊತ್ತಿದೆ. ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ.
ಹ್ಞೂ.
ನಾವು ಈ ಸಮಸ್ಯೆನ ಬಗೆಹರಿಸ್ತೀವಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತಂದ್ರೆ, ಈ ಏನು ಪ್ರತಿಭಟನೆ ಏನಿದೆ ಇವತ್ತು ಸದ್ಯಕ್ಕೆ ಇದನ್ನ ಕೈ ಬಿಟ್ಟು ನಮ್ಮ ಮೇಲೆ ನಂಬಿಕೆ ಇಟ್ಟು, ತಾಲೂಕು ಆಡಳಿತ ಆಡಳಿತದ ಮೇಲೆ ಮತ್ತು ತಾಲೂಕು ಪಂಚಾಯತ್ ಮೇಲೆ ನಂಬಿಕೆ ಇಟ್ಟು ನಿಮ್ಮ ನಿಮ್ಮ ಊರುಗಳಿಗೆ ದಯವಿಟ್ಟು ನೀವು ತೆರಳಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಹಾಗಾಗಿ ಈಗ ನಾವು ಪಂಚಾಯತಿಗೆ ಹೋದ್ರು ಸಹಿತ ಅಲ್ಲಿ ನಮಗೆ ನಮಗೆ ಬೇಕಾದಂಥ ಡಾಕ್ಯುಮೆಂಟ್ಸ್ಗಳು ಲಭ್ಯ ಇಲ್ಲ. ಹಾಗಾಗಿ ಆ ಡಾಕ್ಯುಮೆಂಟ್ಸ್ ಲಭ್ಯ ಇಲ್ಲದಿದ್ರೆ ನಾವು ಅಲ್ಲಿ ಹೋಗಿ ಸರ್ವೇಯರ್ ಕರ್ಕೊಂಡು ಹೋಗಿ ಸರ್ವೆ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಒಂದ್ ಸಾವಿರ ಸ್ಟ್ರೈಕ್ ಮುಗಿಲಿ, ಅವ್ರು ವಾಪಸ್ಸು ತಮ್ಮ ತಮ್ಮ ಗ್ರಾಮ ಪಂಚಾಯತಿಗಳಿಗೆ ಬಂದು ಕೆಲಸ ಮಾಡೋದಕ್ಕೆ ಶುರು ಮಾಡಿ. ತಕ್ಷಣ ನಾವೆಲ್ಲ ಅದಕ್ಕೆ ಏನು ಸಿದ್ಧತೆ ಬೇಕೋ ಸರ್ವೇಯರ್ನೆಲ್ಲ ಹೇಳಿಟ್ಕೊಂಡಿರ್ತೀವಿ. ಅವ್ರು ಬಂದ ತಕ್ಷಣ ನಾನಾಯ್ತು, ತಹಸೀಲ್ದಾರ್ ಆಯ್ತು, ಜೊತೆಲೇ ಬರ್ತೀವಿ. ಅಥವಾ ಅವ್ರಿಗೆ ಸಮಯ ಇಲ್ಲ ಅಂದ್ರೆ ನಾನು ಬರ್ತೀನಿ. ಬಂದು ಅವತ್ತು ನಿಮ್ಮ ಜೊತೆ ಮತ್ತು ಸ್ಥಳೀಯ ಮುಖಂಡರು ಏನಿದ್ದಾರೆ, ಆ ಊರಿನ ಹಿರಿಯರು ಏನಿದ್ದಾರೆ ಅವ್ರ ಜೊತೆ ಮತ್ತು ಯಾರು ಬಾಧಿತರು ಯಾರಿದ್ದಾರೆ ಅವ್ರ ಜೊತೆ ನಾವು ವಿಸ್ತೃತವಾಗಿ ಚರ್ಚೆ ಮಾಡಿ ಮತ್ತೆ ಕಾನೂನು ವ್ಯಾಪ್ತಿನಲ್ಲಿ ಇದಕ್ಕೆ ಏನು
ಮೂರು ಈ ಸ್ವತ್ತು ಮಾಡಿದ್ದಾರೆ. ಸರ್ಕಾರಿ ಈ ಸ್ವತ್ತು, ಸರ್ಕಾರಿ ರಸ್ತೆ ಓಡಾಡ್ತೀವಲ್ಲ ಅದನ್ನ ಈ ಮೂರು ಈ ಸ್ವತ್ತು ಮಾಡಿಕೊಟ್ಟಿರ್ತಾರೆ. ಅದನ್ನ ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈಗಾಗಲೇ ಕೂಡ ಮನವಿ ಕೊಡ್ತಾ ಇದೀವಿ. ಇವತ್ತು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಫೋಟೋಸ್ ಕೂಡ ಗಮನಿಸಬಹುದು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದಂಥ ಸರ್ಕಾರಿ ಜಾಗ ಈ ಸತ್ತು ಈ ದಿನ ತಮ್ಮ ಒಂದು ಅಧ್ಯಕ್ಷರ ವೇದಿಕೆಯಿಂದ ರದ್ದು ಮಾಡಬೇಕಂತ ತಮ್ಮ ಮನವಿ.
ಹತ್ತೊಂಬತ್ತರಲ್ಲಿ ಮನವಿ ಸರ್.
ಆ ಒಂದು ಹೋರಾಟದಲ್ಲಿ ಅವರು ರದ್ದು ಮಾಡ.
ಅಂತ ಶ್ರೀನಿವಾಸಪುರ ತಾಲೂಕು ಮುತ್ತುಪಲ್ಲಿ ಗ್ರಾಮದಲ್ಲಿ ವಾಸವಾಗಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರ ಒಳಗೆ ಈ ಸರ್ಕಾರಿ ರಸ್ತೆ ಈ ಸುತ್ತಾಗುತ್ತೆ. ಆದರೆ ಎರಡ್ ಸಾವಿರದ ಹದಿನಾರು ಮತ್ತು ಹದಿನೈದನೇ ಸಾಲಿನಲ್ಲಿ ಅದ್ರ ಹಿಂದ್ಗಡೆನೆ ಮನೆಗಳಿಗೆ ಸರ್ಕಾರದಿಂದ ಅಂಬೇಡ್ಕರ್ ನಿವಾಸ ಯೋಜನೆಯಲ್ಲಿ ಮನೆಗಳನ್ನು ಸರ್ಕಾರ ಕೊಟ್ಟಿರುತ್ತೆ. ಮನೆಗಳನ್ನು ಸಹ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಆದರೆ ಮನೆಯ ಮುಂಭಾಗದಲ್ಲಿ ಓಡಾಡೋದಕ್ಕೆ ಇದೇ ಪಿ ಡಿ ಒ ಅಧಿಕಾರಿಗಳು ಅವ್ರಿಗೆ ರಸ್ತೆಗಳನ್ನು ಈ ಸುತ್ತು ಮಾಡಿರ್ತಾರೆ. ಇದ್ರ ಮುಖ ನಾವು ಇದ್ರ ಮುಖಾಂತರ ಹಿಂದೆನೂ ಸಹ ಸುಮಾರು ಸಲ ಪಂಚಾಯತಿಗೂ ನಾವು ಅರ್ಜಿಗಳನ್ನು ಕೊಟ್ಟಿದ್ದೀವಿ, ದಾಖಲಾತಿಗಳು ಕೊಟ್ಟಿದ್ದೀವಿ. ಅದೇ ಮುಖಾಂತರ ಇಲ್ಲಿನ ಯುವ ಯುವ ಅಧಿಕಾರಿಗಳಿಗೂ ಸಹ ನಾವು ಸುಮಾರು ಮೂರು ತಿಂಗಳಿಂದ ಸಹ ನಾವು ಅದು ಎಲ್ಲ ಸಂಬಂಧಪಟ್ಟ ದಾಖಲಾತಿಗಳನ್ನು ನೀಡಿರ್ತೇವೆ. ಆದರೆ ಯಾವುದೇ ರೀತಿಯಂಥ ಕ್ರಮ ಕೈಗೊಳ್ಳದೇ ಇರುವ ಪಕ್ಷದಲ್ಲಿ ನಾವು ಈ ಈ ಸಮಯದಲ್ಲಿ ಈ ಸಂಘಟನೆ ಮುಖಾಂತರ ಗಮನಕ್ಕೆ ತಂದಾಗ ಅವ್ರು ನಮಗೆ ಬೆನ್ನಿಗೆ ನಿಂತು ನಿಮಗೆ ರಸ್ತೆಯನ್ನು ಅನುಕೂಲ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟು ನಮಗೆ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ವೇದಿಕೆ ಸಂಘ ನಮಗೆ ಅನುಕೂಲ ಮಾಡಿಕೊಟ್ಟು ಮುಂದೆ ಬಂದು ನಮಗೆ ನಿಮಗೆ ರಸ್ತೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಭರವಸೆ.